ನಮಸ್ಕಾರ ಸ್ನೇಹಿತರೆ, ತುಂಬ ಜನಕ್ಕೆ driver ಅಥವಾ ward boy ಆಗಬೇಕೆಂದು ಆಸೆ ಇರುತ್ತೆ. ಇವರಿಗೆಲ್ಲ sainik school ಕಡೆಯಿಂದ ಆಫ್ಲೈನಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಇದರಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ, ಅರ್ಜಿ ಸಲ್ಲಿಸುವ ವಿಧಾನ, ಅರ್ಜಿ ಸಲ್ಲಿಸುವ ವಿಳಾಸ ಎಲ್ಲ ತಿಳಿಸಿಕೊಡುತ್ತೇನೆ. ವಿಡಿಯೋನ ಶುರು ಮಾಡುವ ಮುನ್ನ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆಯ ಹೆಸರು Sainik School Bijapur. Total post 10. Job location Bijapur, Karnataka. Post name ward boy ಹಾಗೂ driver. ಹಾಗೂ ಸ್ನೇಹಿತರೆ, job vacancy ನೋಡುವುದಾದರೆ post name LDC, number of post 1, ward boy number of post 4, nursing sister number of post 1, PEM/PTI ಅಥವಾ matron number of post 1, counsellor number of post 1, music teacher number of post 1, driver number of post 1. Qualification ನೋಡುವುದಾದರೆ post name LDC, PUC ಪಾಸಾಗಿರಬೇಕು, ward boy SSLC ಪಾಸಾಗಿರಬೇಕು, nursing sister diploma ಪಾಸಾಗಿರಬೇಕು, PEM/PTI ಅಥವಾ ಮ್ಯಾಟ್ರಾನ್ SSLC ಪಾಸಾಗಿರಬೇಕು, counsellor graduation ಅಥವಾ post graduation, music teacher 12th diploma ಅಥವಾ ಡಿಗ್ರಿ, driver SSLC. ಹಾಗೂ ಏಜ್ ಲಿಮಿಟ್ ನೋಡುವುದಾದರೆ post name LDC, ward boy, nursing sister, PTI, PEM, matron age limit ಕನಿಷ್ಠ 18 ವರ್ಷದಿಂದ ಗರಿಷ್ಠ 50. Post name counsellor music teacher ಕನಿಷ್ಠ 21 ವರ್ಷ, ಗರಿಷ್ಠ 35 ವರ್ಷ. ಪೋಸ್ಟ್ ನೇಮ್ driver ಕನಿಷ್ಠ 18 ವರ್ಷ, ಗರಿಷ್ಠ 50 ವರ್ಷ. ಅರ್ಜಿ ಶುಲ್ಕ ನೋಡುವುದಾದರೆ ಆಲ್ ಕ್ಯಾಂಡಿಡೇಟ್ಸ್ 500 ರು. ಪಾವತಿ ವಿಧಾನ ಡಿಮ್ಯಾಂಡ್ ಡ್ರಾಫ್ಟ್. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ, ಪ್ರಾಯೋಗಿಕ ಪರೀಕ್ಷೆ ಮತ್ತು ಸಂದರ್ಶನ. ಮತ್ತು ಸ್ನೇಹಿತರೆ, ಇದು ಆಫ್ಲೈನ್ ಅರ್ಜಿಯಾಗಿದ್ದು ಆಫ್ಲೈನ್ ಅಪ್ಲಿಕೇಶನ್ ಅರ್ಜಿ ಫಾರ್ಮೆಟ್ ಬೇಕಾದಲ್ಲಿ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ಕಳುಹಿಸಿಕೊಡುತ್ತೇನೆ. ಕ್ರಮಗಳು ನೋಡುವುದಾದರೆ ಸಂವಹನ ಉದ್ದೇಶಕ್ಕಾಗಿ ದಯವಿಟ್ಟು ಸರಿಯಾದ ಇಮೇಲ್ ID ಮತ್ತು ಮೊಬೈಲ್ ಸಂಖ್ಯೆಯನ್ನು ಹೊಂದಿರಿ ಮತ್ತು ID ಪುರಾವೆ, ವಯಸ್ಸು, ಶೈಕ್ಷಣಿಕ ಅರ್ಹತೆ, ಇತ್ತೀಚಿನ ಭಾವಚಿತ್ರ, ರೆಸ್ಯೂಮ್, ಯಾವುದೇ ಅನುಭವವಿದ್ದರೆ ಇತ್ಯಾದಿ ದಾಖಲೆಗಳನ್ನು ಸಿದ್ಧವಾಗಿಡಿ. ಮತ್ತು ನಿಮ್ಮ ವರ್ಗದ ಪ್ರಕಾರ ಅರ್ಜಿ ಶುಲ್ಕವನ್ನು ಪಾವತಿಸಿ, ಅನ್ವಯಿಸಿದರೆ ಮಾತ್ರ. ಪ್ರಮುಖ ದಿನಾಂಕಗಳು: ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 15 ಏಪ್ರಿಲ್ 2024. ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 5 ಮೇ 2024. ಹಾಗೂ ಸ್ನೇಹಿತರೆ, ಅರ್ಜಿ ಸಲ್ಲಿಸುವ ವಿಳಾಸ ನೋಡುವುದಾದರೆ ಸರಿಯಾಗಿ ಭರ್ತಿ ಮಾಡಿದ ಅರ್ಜಿಗಳನ್ನು ದಾಖಲೆಗಳ ದೃಢೀಕರಿಸಿದ ಪ್ರತಿಗಳು ಮತ್ತು ರು 40ರ ಅಂಚೆ ಚೀಟಿಯೊಂದಿಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಮ್ಯುನಿಸ್ಟ್ ಮಾಡಲು ಅಂಟಿಸಿದ ಒಂದು ಸ್ವಯಂ ವಿಳಾಸ ಲಕೋಟೆಯನ್ನು ಅರ್ಜಿದಾರರು ಅರ್ಜಿ ನಮೂನೆಯನ್ನು ಸಂಬಂಧಿಸಿದ ಸ್ವಯಂ ದೃಢೀಕರಿಸಿದ ದಾಖಲೆಗಳೊಂದಿಗೆ ಪ್ರಾಂಶುಪಾಲರು, ಸೈನಿಕ್ ಶಾಲೆ, ಬಿಜಾಪುರ 586108 ಅವರಿಗೆ ಪೋಸ್ಟ್ ಮಾಡಬೇಕು. ಹಾಗೂ ಪೇಮೆಂಟ್ ಮಾಡುವ ವಿಧಾನ ನೋಡುವುದಾದರೆ, ಡ್ರಾಫ್ಟ್ ರು 500 ರು ಪ್ರಾಂಶುಪಾಲರ ಪರವಾಗಿ, Sainik School Bijapur, State Bank of India, Sainik School Campaign, Bijapur ಶಾಖೆಯಲ್ಲಿ ಪಾವತಿಸಬೇಕು. Code 3163. Important note: ಯಾವುದೇ ಪೋಸ್ಟಲ್ ವಿಳಂಬ ಅಥವಾ ಲಕೋಟೆ ಕಳೆದು ಹೋದರೆ ಶಾಲೆಯು ಜವಾಬ್ದಾರನಾಗಿರುವುದಿಲ್ಲ ಮತ್ತು ಈ ವಿಷಯದಲ್ಲಿ ಯಾವುದೇ ಹಕ್ಕು ಪಡೆಯುವುದಿಲ್ಲ. ಲಿಖಿತ ಪರೀಕ್ಷೆ, ಪ್ರಾಯೋಗಿಕ ಪರೀಕ್ಷೆ, ಸಂದರ್ಶನಕ್ಕೆ ಕಿರುಪಟ್ಟಿಯಲ್ಲಿರುವ ಅಭ್ಯರ್ಥಿಗಳನ್ನು ಮಾತ್ರ ಕರೆಯಲಾಗುವುದು. ಮತ್ತು ಸ್ನೇಹಿತರೆ, ಅರ್ಜಿಯೊಂದಿಗೆ ಲಗತ್ತಿಸಬೇಕಾದ ಡಾಕ್ಯುಮೆಂಟ್ಸ್ ನೋಡುವುದಾದರೆ, 500 ರು demand draft, passport size photo, 40 ರು ಮೌಲ್ಯದ ಅಂಚೆ ಚೀಟಿಗಳಿರುವ ಸ್ವಯಂ ವಿಳಾಸದ ಲಕೋಟೆ, ಶೈಕ್ಷಣಿಕ ಮತ್ತು ಅನುಭವದ ಪ್ರಮಾಣಪತ್ರಗಳ ಪ್ರತಿಗಳು. ಅರ್ಜಿದಾರರು SC, ST, OBC ವರ್ಗದಲ್ಲಿದ್ದರೆ ಅರ್ಜಿದಾರರು ಇದರ ನಕಲನ್ನು ಲಗತ್ತಿಸಬೇಕು ಹಾಗೂ ಪ್ರಾಧಿಕಾರದಿಂದ ನೀಡಲಾದ ಜಾತಿ ವರ್ಗದ ಪ್ರಮಾಣಪತ್ರ. ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿ ನಾವು ನೀಡುತ್ತಾ ಹೋಗುತ್ತೇವೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.